ವೈದಿಕ ಜ್ಯೋತಿಷದ ಪ್ರಕಾರ 50 ವರ್ಷಗಳ ನಂತರ ಶುಕ್ರನು ಶನಿಯ ನಕ್ಷತ್ರ ಪುಂಜಕ್ಕೆ ಪ್ರವೇಶ ಮಾಡ್ತಿದ್ದಾನೆ. ಶುಕ್ರನು ನವೆಂಬರ್ 29ನೇ ತಾರೀಕು ಅನುರಾಧ ನಕ್ಷತ್ರ ಪುಂಜಕ್ಕೆ ಪ್ರವೇಶ ಮಾಡೋದ್ರಿಂದ ಇದು ಮೂರು ರಾಶಿಚಕ್ರ ಚಿಹ್ನೆಗಳಿಗೆ ಯಶಸ್ಸನ್ನು ತರುತ್ತೆ. ಇವರಿಗೆ ಅಪಾರವಾದಂತಹ ಸಮೃದ್ಧಿಯನ್ನ ಈ ಶುಕ್ರ ತಂದುಕೊಡ್ತಾನೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ರಾಕ್ಷಸರ ಗುರುವಾದಂತಹ ಶುಕ್ರನು ಒಂದು ನಿರ್ದಿಷ್ಟ ಅವಧಿಯ ನಂತರ ತನ್ನ ರಾಶಿ ಮತ್ತು ನಕ್ಷತ್ರ ಪುಂಜವನ್ನು ಬದಲಾಯಿಸ್ತಾನೆ. ಇದು 12 ರಾಶಿಚಕ್ರ ಚಿಹ್ನೆಗಳ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಶುಕ್ರನನ್ನ ಸಂಪತ್ತು, ಐಷಾರಾಮಿ, ಪ್ರೀತಿ ಮತ್ತು ಆಕರ್ಷಣೆಯ ಅಂಶ ಅಂತ ಪರಿಗಣಿಸಲಾಗುತ್ತೆ. ನವೆಂಬರ್ 26ರಂದು ಶುಕ್ರ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ನವೆಂಬರ್ 29ರಂದು ಶುಕ್ರನು ತನ್ನ ನಕ್ಷತ್ರ ಪುಂಜವನ್ನು ಕೂಡ ಬದಲಾಯಿಸ್ತಾನೆ. ನವೆಂಬರ್ 29ರಂದು ಬೆಳಗ್ಗಿನ ಜಾವ 3:06ಕ್ಕೆ ಶನಿಯ ನಕ್ಷತ್ರ ಪುಂಜವಾದ ಅನುರಾಧ ನಕ್ಷತ್ರವನ್ನು ಪ್ರವೇಶ ಮಾಡ್ತಾನೆ. ಈ ನಕ್ಷತ್ರ ಪುಂಜ ವೃಶ್ಚಿಕ ರಾಶಿಯಾಗಿರುವುದರಿಂದ ಮಂಗಳನ ಪ್ರಭಾವ ಕೂಡ ಇರುತ್ತೆ. ಅನುರಾಧ ನಕ್ಷತ್ರ ರಾಶಿಗೆ ಶುಕ್ರನ ಪ್ರವೇಶ ಈ ಮೂರು ರಾಶಿಚಕ್ರ ಚಿಹ್ನೆಗಳ ಅಡಿಯಲ್ಲಿ ಜನಿಸಿದಂಥವರಿಗೆ ಬಹಳ ಪ್ರಯೋಜನವನ್ನ, ಅದೃಷ್ಟವನ್ನ ತಂದುಕೊಡುತ್ತೆ. ಯಾರ್ಯಾರು ನೋಡ್ತಾ ಹೋಗೋಣ. ತುಲಾರಾಶಿ. ತುಲಾರಾಶಿಯಲ್ಲಿ ಜನಿಸಿದವರಿಗೆ ಶುಕ್ರನು ಅನುರಾಧ ನಕ್ಷತ್ರಕ್ಕೆ ಸಾಗುವುದರಿಂದ ಸಾಕಷ್ಟು ಪ್ರಯೋಜನಕಾರಿಯಾಗಿರುತ್ತೆ. ಶುಕ್ರನು ಈ ಒಂದು ತುಲಾರಾಶಿಯ ಎರಡನೇ ಮನೆಗೆ ಸಾಕ್ತಾನೆ ಮತ್ತು ಪ್ರವೇಶ ಮಾಡ್ತಾನೆ. ಇದು ನಿಮ್ಮ ಜೀವನದಲ್ಲಿ ಅನೇಕ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತೆ. ಮೊದಲನೇದಾಗಿ ನೀವು ಕಾಲಕಾಲಕ್ಕೆ ಅನಿರೀಕ್ಷಿತ ಆರ್ಥಿಕ ಲಾಭಗಳಂದರೆ ಸಡನ್ನಾಗಿ ಹಣಕಾಸು ನಿಮಗೆ ಒದಗಿ ಬರುವಂಥದ್ದು ಮತ್ತು ಅನಿರೀಕ್ಷಿತ ಲಾಭ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುವಂಥದ್ದು. ಈ ಸಂಚಾರ ನಿಮ್ಮ ವ್ಯಕ್ತಿತ್ವಕ್ಕೆ ಹೊಸ ಮೋಡಿ ಮತ್ತು ಪರಿಷ್ಕರಣೆಯನ್ನು ತರುತ್ತೆ ತುಲಾರಾಶಿಯವರಿಗೆ. ಮತ್ತೆ ನಿಮ್ಮ ನಡವಳಿಕೆ ಮತ್ತು ವ್ಯಕ್ತಿತ್ವ ಇತರರ ಮೇಲೆ ಸುಲಭವಾಗಿ ಪರಿಣಾಮ ಬೀರುತ್ತೆ. ಜನರು ನಿಮ್ಮ ಮಾತುಗಳಿಂದ ಪ್ರಭಾವಿತರಾಗ್ತಾರೆ ಮತ್ತು ಸಾಮಾಜಿಕ, ವೃತ್ತಿಪರ ಕ್ಷೇತ್ರಗಳಲ್ಲಿ ನಿಮ್ಮ ಇಮೇಜ್ ಹೆಚ್ಚಾಗುತ್ತೆ. ಅನೇಕ ಅತ್ಯುತ್ತಮ ವೃತ್ತಿ ಅವಕಾಶಗಳು ಉದ್ಭವಿಸ್ತವೆ. ಅಂದರೆ ಬೇರೆ ಬೇರೆ ಕಡೆಯಿಂದ ನಿಮಗೆ ಆಫರ್ಗಳು ಬರ್ತವೆ. ಮತ್ತೆ ಸರಿಯಾದ ಸಮಯದಲ್ಲಿ ಅವುಗಳನ್ನು ಅನುಸರಿಸುವುದರ ಮೂಲಕವಾಗಿ, ಅಂದರೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ನೀವು ಗಮನಾರ್ಹ ಪ್ರಗತಿಯನ್ನು ಸಾಧಿಸಬಹುದು ತುಲಾರಾಶಿಯವರು. ಮತ್ತು ಹೆಚ್ಚುವರಿಯಾಗಿ ನಿಮ್ಮ ಮಾತು ಹೆಚ್ಚು ಸಿಹಿ ಮತ್ತು ಪರಿಣಾಮಕಾರಿಯಾಗಿರುತ್ತೆ. ಜನರನ್ನು ಸುಲಭವಾಗಿ ಆಕರ್ಷಣೆ ಮಾಡುತ್ತೆ. ಈ ಗುಣ ವೈಯಕ್ತಿಕ ಸಂಬಂಧಗಳಲ್ಲಿ ಮಾತ್ರವಲ್ಲದೆ ನಿಮ್ಮ ವೃತ್ತಿಪರ ಜೀವನದಲ್ಲೂ ನಿಮಗೆ ಪ್ರಯೋಜನವನ್ನು ನೀಡುತ್ತೆ. ಆರ್ಥಿಕ ಲಾಭಕ್ಕಾಗಿ ಹೊಸ ಮಾರ್ಗಗಳು ತೆರೆದುಕೊಳ್ತವೆ. ನೀವು ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದರೆ ಈ ಅವಧಿಯಲ್ಲಿ ನೀವು ಉತ್ತಮ ಯಶಸ್ಸನ್ನು ಸಾಧಿಸ್ತೀರಿ. ಹೊಸ ಒಪ್ಪಂದಗಳು, ಹೊಸ ಸಂಪರ್ಕಗಳು ಮತ್ತು ಹೊಸ ಅವಕಾಶಗಳು ತುಲಾರಾಶಿಯ ಅವರಿಗೆ ವ್ಯವಹಾರಕ್ಕೆ ಹೊಸ ದಿಕ್ಕನ್ನು ಕೊಡುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಜಾತಕದಲ್ಲಿ ಶುಕ್ರನು ಅನುರಾಧ ನಕ್ಷತ್ರಕ್ಕೆ ಪ್ರವೇಶ ಮಾಡಿ ಲಗ್ನದಲ್ಲಿ ನೆಲೆಸ್ತಾನೆ.
ಲಗ್ನದಲ್ಲಿರುವ ಶುಕ್ರನು ನಿಮ್ಮ ವ್ಯಕ್ತಿತ್ವ, ಸ್ವಭಾವ ಮತ್ತು ಜೀವನ ಶೈಲಿಯ ಮೇಲೆ ನೇರವಾಗಿ ಪರಿಣಾಮ ಬೀರ್ತಾನೆ. ಪರಿಣಾಮವಾಗಿ ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವ ಗಮನಾರ್ಹವಾಗಿ ಸುಧಾರಣೆಯಾಗತ್ತೆ ಮತ್ತು ನಿಮ್ಮ ಆಕರ್ಷಣೆ, ಆತ್ಮವಿಶ್ವಾಸ, ನಡವಳಿಕೆ ಅಂತಹ ಕಾಂತಿಯಿಂದ ಹೊರಹೊಮ್ಮತ್ತೆ. ಜನರು ಸ್ವಾಭಾವಿಕವಾಗಿ ನಿಮ್ಮತ್ತ ಆಕರ್ಷಿತರಾಗ್ತಾರೆ. ನೀವು ಸಮಾಜದಲ್ಲಿ ವಿಶಿಷ್ಟ ಮತ್ತು ಸಕಾರಾತ್ಮಕ ಗುರುತನ್ನು ಬೆಳೆಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀರಿ. ನಿಮ್ಮ ಜನಪ್ರಿಯತೆ ಕೂಡ ಹೆಚ್ಚಾಗತ್ತೆ. ವಾಹನ ಮತ್ತು ಆಸ್ತಿ ಖರೀದಿಸುವಂತಹ ಒಂದು ಯೋಗ ಕೂಡ ಇದೆ. ಅದರಿಂದ ಸಂತೋಷವನ್ನು ಕೂಡ ನೀವು ಅನುಭವಿಸ್ತೀರಿ. ನೀವು ವಾಹನ ಖರೀದಿಸುವ, ಆಸ್ತಿಯಲ್ಲಿ ಹೂಡಿಕೆ ಮಾಡುವ ಬಗ್ಗೆ ಯೋಚಿಸ್ತಾ ಇದ್ದರೆ ಒಳ್ಳೆ ಟೈಮ್ ಇದು, ಹೂಡಿಕೆ ಮಾಡಬಹುದು. ವಿವಾಹಿತ ವ್ಯಕ್ತಿಗಳಾಗಿದ್ದರೆ ನೀವು ಜೀವನದಲ್ಲಿ ಸಾಮರಸ್ಯ, ಪ್ರೀತಿ ಮತ್ತು ತಿಳುವಳಿಕೆ ಹೆಚ್ಚಾಗತ್ತೆ. ಮತ್ತು ನಿಮ್ಮ ಸಂಗಾತಿಯ ಬೆಂಬಲ ನಿಮ್ಮನ್ನ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಬಲಪಡಿಸುತ್ತೆ. ನಿಮ್ಮ ಸಂಬಂಧಗಳಲ್ಲಿ ಆಳ ಮತ್ತು ನಂಬಿಕೆ ಹೆಚ್ಚಾಗತ್ತೆ. ಮತ್ತು ಈ ಒಂದು ಏನು ಸಂಚಾರ ಅನ್ನುವಂಥದ್ದು ಆರ್ಥಿಕ ಸ್ಥಿರತೆಯನ್ನು ಕೂಡ ಒದಗಿಸಿಕೊಡುತ್ತೆ. ಹಣವನ್ನು ಉಳಿಸುವಲ್ಲಿ ಮತ್ತು ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಇನ್ನು ಮೇಷರಾಶಿಯವರಿಗೆ, ಶುಕ್ರನು ಮೇಷರಾಶಿಯವರ 8ನೇ ಮನೆಯಲ್ಲಿ ಸಾಗ್ತಾ ಇದ್ದಾನೆ. ಶನಿಯು 12ನೇ ಮನೆಯಲ್ಲಿಯೂ ಕೂಡ ಇದ್ದಾನೆ. ಪರಿಣಾಮವಾಗಿ ಈ ಮೇಷರಾಶಿ ಜನರಿಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರಯೋಜನ ಸಿಗತ್ತೆ. ನೀವು ಯಾವುದೇ ಆಸ್ತಿ ಸಂಬಂಧಿತ ವಿವಾದಗಳು ಅಥವಾ ನ್ಯಾಯಾಲಯದ ಪ್ರಕರಣಗಳನ್ನು ಎದುರಿಸ್ತಾ ಇದ್ದರೆ ಅದರ ಪರಿಹಾರದತ್ತ ಹೆಜ್ಜೆ ಇಡೋದಕ್ಕೆ ಒಂದು ಒಳ್ಳೆ ಟೈಮ್ ಇದು. ಅಂದ್ರೆ ಕನ್ಕ್ಲೂಷನ್ಗೆ ಬರ್ತೀರಿ, ಒಂದು ಇತ್ಯರ್ಥ ಆಗುವಂತಹ ಸಮಯ. ಮತ್ತು ಭೂಮಿ, ಕಟ್ಟಡ ಅಥವಾ ಪೂರ್ವಜರ ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ನಿಮಗೆ ಕಂಡು ಬರ್ತವೆ. ಅಪರಿಚಿತ ಅಥವಾ ಅನಿರೀಕ್ಷಿತ ಮೂಲಗಳಿಂದ ಆರ್ಥಿಕ ಲಾಭದ ಸಾಧ್ಯತೆ ಇದೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಹಠಾತ್ ಸುಧಾರಣೆಗೆ ಕಾರಣವಾಗುತ್ತೆ. ಕೆಲಸದಲ್ಲಿ ನಿಮ್ಮ ಕಠಿಣ ಪರಿಶ್ರಮ ಮತ್ತು ಕೌಶಲ್ಯಗಳನ್ನು ಪ್ರಶಂಸಿಸಲಾಗುತ್ತೆ. ಸಹೋದ್ಯೋಗಿಗಳು ಮತ್ತು ಮೇಲಾಧಿಕಾರಿಗಳಿಂದ ನೀವು ಗೌರವ ಮತ್ತು ಬೆಂಬಲವನ್ನು ಪಡೀತೀರಿ. ಇದು ನಿಮ್ಮ ಮನ್ನಣೆ ಮತ್ತು ಖ್ಯಾತಿಯನ್ನು ಹೆಚ್ಚು ಮಾಡುತ್ತೆ. ಈ ಸಮಯ ವ್ಯವಹಾರದಲ್ಲಿ ತೊಡಗಿರುವವರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿರುತ್ತೆ. ಸಂಬಂಧಗಳು ಸಿಹಿಯಾಗಿರ್ತವೆ, ಹತ್ತಿರವಾಗ್ತವೆ, ಹಳೆಯ ಸಂಪರ್ಕಗಳು ಬಲಗೊಳ್ತವೆ ಮತ್ತು ಪರಸ್ಪರ ತಿಳುವಳಿಕೆ ಕೂಡ ಹೆಚ್ಚಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.